ನಮಸ್ಕಾರ. ಈ ಜಗದಲ್ಲಿ ನಮ್ಮ ಜೀವನವನ್ನು ನಾವೇ ರೂಪಿಸ್ಕೊಳ್ಬೇಕು. ಪ್ರತಿಯೊಬ್ಬರು ನಮ್ಮ ಜೀವನ ನಾವು ಚೆನ್ನಾಗಿ ರೂಪಿಸಿಕೊಳ್ಬೇಕು. ಎಲ್ಲರೂ ಮಾರ್ಗದರ್ಶನ ಮಾಡ್ತಾರೆ ಹೊರತು ನಮ್ಮ ಜೀವನ ರೂಪಿಸ್ಲಿಕ್ಕಾಗಲ್ಲ. ಯಾರಿಂದ ಯಾವ ಜೀವನ ರೂಪಿಸೋಕ್ಕಾಗಲ್ಲ. ಆದರೆ ಮಾರ್ಗದರ್ಶನ ಮಾಡಕ್ಕೆ ಸಾಧ್ಯ ಇದೆ. ಹಿಂಗೆ ಮಾಡು, ಹಂಗೆ ಮಾಡು, ಹಂಗೆ ಮಾಡಿದ್ರೆ ಒಳ್ಳೇದು, ಹಿಂಗೆ ಮಾಡಿದ್ರೆ ಒಳ್ಳೇದು ಹೇಳ್ತಾರೆ. ನಾವು ಕೇಳಬೇಕು, ಕೇಳುವಂಥ ಮಾತುಗಳನ್ನು ಕೇಳಬೇಕು, ಪಾಲಿಸ್ಬೇಕು. ಅಂದರೆ ನಮ್ಮ ಜೀವನ ರೂಪಿಸ್ಕೊಳ್ಳೋಕೆ ಸಾಧ್ಯ ಇದೆ. ಯಾರದ್ದರ ಜೀವನ ಯಾರು ರೂಪಿಸಂಗಿದ್ರಂದ್ರೆ ಇಷ್ಟಿಗೆ ಶ್ರೀಮಂತರ ಮಕ್ಕಳು ಜೀವನ ಚಲೋನೇ ಇರ್ತಿತ್ತು. ಯಾವೊಬ್ಬ ಶ್ರೀಮಂತರ ಮಕ್ಕಳು ಮಕ್ಕಳು ಕೂಡ ಜೀವನ ಕೆಟ್ಟೋಗಿರ್ತಿದ್ದಿಲ್ಲ. ಅಂತ ವಿದ್ವಾಂಸರ ಮಕ್ಕಳ ಜೀವನ ಎಂದು ಕೆಡ್ತಿದ್ದಿಲ್ಲ. ಯಾಕಂದ್ರೆ ಅವರು ರೂಪಿಸ್ಬಿಡ್ತಿದ್ರು. ರೂಪಿಸಕ್ ಸಾಧ್ಯ ಅಲ್ರಿ. ರೂಪಿಸಕ್ ಸಾಧ್ಯ ಅಂತಂದ್ರೆ ಎಲ್ಲರೂ ತಮ್ಮ ತಮ್ಮ ಮಕ್ಕಳ ಜೀವನ ರೂಪಿಸ್ಬಿಡ್ತಿದ್ರು. ಹಂಗಾದಾಗ ಒಳ್ಳೆಯವರು ಈಗ ಶ್ರೀಮಂತರ ಮಕ್ಕಳು ಶ್ರೀಮಂತರನ್ನೇ ಆಗ್ತಿದ್ರು, ವಿದ್ವಾಂಸರ ಮಕ್ಕಳು ವಿದ್ವಾಂಸರೇ ಆಗ್ತಿದ್ರು, ಡಾಕ್ಟರ್ ಮಕ್ಕಳು ಡಾಕ್ಟ್ರೇ ಆಗ್ತಿದ್ರು, ಅವಕಾಶ ವಂಚಿತರು ವಂಚಿತರಾಗೇ ಇರ್ತಿದ್ರು. ಹಂಗೆಲ್ಲ ಪ್ರಕೃತಿದವಾಗ ನಾವು ಗಮನಿಸಬೇಕು. ನಮ್ಮ ಜೀವನವನ್ನು ನಾವೇ ರೂಪಿಸ್ಕೊಳ್ಬೇಕು ಹೊರತು ಬೇರೆಯವರು ನಾವು ಮಾರ್ಗದರ್ಶನ ಮಾಡ್ಬೋದು, ಒಂದಿಷ್ಟು ಸೌಲಭ್ಯಗಳನ್ನು ನೀಡ್ಬೋದು. ಇಡೀ ಜೀವನನೇ ರೂಪಿಸಕ್ಕೆ ಸಾಧ್ಯ ಇಲ್ಲ. ಒಂದಿಷ್ಟು ಸೌಲಭ್ಯ, ಒಂದಿಷ್ಟು ಮಾರ್ಗದರ್ಶನ ಸಿಗ್ತದೆ ಇತರರಿಂದ. ಆದರೆ ಜೀವನ ಪರಿಪೂರ್ಣವಾಗಿ ರೂಪಿಸೋದು ಸಾಧ್ಯ ಇಲ್ಲ. ಈ ನಮ್ಮ ಜೀವನವನ್ನು ನಾವೇ ರೂಪಿಸ್ಕೊಳ್ಬೇಕಂದ್ರೆ ನಾವು ಏನು ಮಾಡಬೇಕು? ಒಂದು ಉತ್ತಮ ಜೀವನವಾದ ನಾವು ಉತ್ತಮವಾದ ಒಂದು ಜೀವನವನ್ನು ನಾವು ರೂಪಿಸ್ಕೊಳ್ಬೇಕಾಗಿದೆ. ಅದಕ್ಕಾಗಿ ನಾವು ಏನು ಮಾಡಬೇಕು? ನಾವು ಮಾಡಬೇಕಾದ ಮೊಟ್ಟ ಮೊದಲ ಕೆಲಸ ಏನು ಅಂದ್ರೆ, ಯಾರು ಏನು ಹೇಳ್ತಿರ್ತಾರ ಅದನ್ನು ಸರಿಯಾಗಿ ಕೇಳಿಸ್ಕೋ ಕೆಲಸ ಮಾಡಿಸ್ಬೇಕು. ಇತರರ ಮಾತುಗಳನ್ನ, ಇತರರ ಬೋಧನೆಗಳನ್ನ, ಇತರರ ಮಾರ್ಗದರ್ಶನವನ್ನ ಸರಿಯಾಗಿ ಆಲಿಸಬೇಕು, ಸರಿಯಾಗಿ ನಾವು ಕೇಳಿಸ್ಕೋಬೇಕು. ಎಲ್ಲರ ಮಾತುಗಳನ್ನ ಕೇಳಿಸ್ಕೋಬೇಕು. ಕೇಳಿಸ್ಕೊಂಡ ನಂತರ ನನ್ನದೇ ಒಂದು ದನಿಯನ್ನ ರೂಪಿಸ್ಕೋಬೇಕು.
ಎಲ್ಲರ ಮಾತು ಕೇಳಿಸ್ಕೋಬೇಕು, ನಮ್ಮದೇ ಆದ ಒಂದು ಧ್ವನಿಯನ್ನು ರೂಪಿಸ್ಕೊಳ್ಬೇಕು. ಕೇಳಿಸ್ಕೊಂಡಾಗ ಮಾತ್ರ ರೂಪಿಸ್ಕೊಳ್ಳೋಕೆ ಸಾಧ್ಯ ಇದೆ, ಕೇಳಿಸ್ಕೊಳ್ಳಾರ್ದೆ ರೂಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಮ್ಮದೇ ಆದ ಒಂದು ಧ್ವನಿ, ನಮ್ಮದೇ ಆದ ಒಂದು ಸ್ವತಂತ್ರ ಒಂದು ಧ್ವನಿ, ಸ್ವತಂತ್ರವಾದ ಮಾತುಗಳು, ಸ್ವತಂತ್ರವಾದ ಒಂದು ವಿಚಾರಗಳು ವ್ಯಕ್ತಪಡಿಸುವ ವಚನಗಳೇನಾವಲ್ಲ, ಅದನ್ನು ನಾವು ರೂಪಿಸ್ಕೊಳ್ಬೇಕಂದ್ರೆ ಮೊದಲು ಎಲ್ಲರಿಂದ ಸಂಗ್ರಹಿಸ್ಕೊಳ್ಬೇಕಾಗ್ತದೆ. ಯಾವುದು ಸರಿ, ಯಾವುದು ತಪ್ಪು ಎಲ್ಲ ಸಂಗ್ರಹಿಸ್ಕೊಂಡ ನಂತರನೇ ನಮ್ಮದೇ ಒಂದು ಧ್ವನಿ ರೂಪ ಆಗ್ತದೆ, ಇಲ್ಲ ಅಂದ್ರೆ ಆಗ್ತದೆ. ಹಂಗೆ ಎಲ್ಲರ ಹಾಡುಗಳನ್ನ ಕೇಳಿಸ್ಕೋಬೇಕು ನಾವು, ಎಲ್ಲರ ಹಾಡುಗಳನ್ನ ಕೇಳಿಸ್ಕೋಬೇಕು, ನನ್ನದೇ ಆದ ಕಾವ್ಯವನ್ನು ರಚಿಸಬೇಕು. ಎಲ್ಲರ ಹಾಡು ಕೇಳಿಸ್ಕೋಬೇಕು, ನಮ್ಮದೇ ಆದ ಕಾವ್ಯವನ್ನು ರಚಿಸಬೇಕು. ಹಾಡುಗಳೆಂದರೆ ಇತರರ ಜೀವನದ ಯಶಸ್ಸಿನ ಗಾಥೆಗಳು, ಕಥೆಗಳು, ಯಶಸ್ಸಿನ ಕಾವ್ಯಗಳೇನಿದಾವಲ್ಲ ಅವುಗಳನ್ನು ನಾವು ಕೇಳಿಸ್ಕೋಬೇಕು. ಇತರರ ಜೀವನದ ಯಶಸ್ಸಿನ ಕಥೆಗಳನ್ನ, ಆ ಕಾವ್ಯಗಳನ್ನ ನಾವು ಕೇಳಿಸ್ಕೋಬೇಕು. ಕೇಳಿಸ್ಕೊಂಡು ನಮ್ಮದೇ ಆದ ಒಂದು ಯಶಸ್ಸಿನ ಕಾವ್ಯವನ್ನ ನಾವು ಸೃಷ್ಟಿಸ್ಕೋಬೇಕಾಗ್ತದೆ, ರಚಿಸ್ಬೇಕಾಗ್ತದೆ. ನಮ್ಮದೇ ಒಂದು ಕಾವ್ಯ ರಚಿಸ್ಬೇಕಂದ್ರೆ ಇತರರ ಯಶಸ್ಸಿನ ಆ ಹಾಡುಗಳನ್ನ ನಾವು ಆಲಿಸ್ಬೇಕಾಗ್ತದೆ. ಸರಿಯಾಗಿ ನಾವು ಗಮನಿಸ್ಬೇಕು. ಯಶಸ್ವಿ ವ್ಯಕ್ತಿಗಳ ಅವರ ಒಂದು ಹಾಡೋದು, ಸುಂದರವಾದ ಹಾಡು, ಅವರ ಯಶಸ್ವಿ ಜೀವ ವ್ಯಕ್ತಿಗಳ ಆ ಯಾವ ಕ್ಷೇತ್ರದಲ್ಲಿ ಯಶಸ್ವಿಯಾಗಿರ್ತಾರೆ ಆ ಕ್ಷೇತ್ರದಲ್ಲಿ ಅವರದ್ದೊಂದು ಸುಂದರ ಹಾಡಿರ್ತದೆ. ಆ ಕ್ಷೇತ್ರದಲ್ಲಿ ಅವ್ರ ಜೀವನ ಬೇರೆ ಇದ್ರೊಳಗೆ ಏನು ವಿಚಾರ ನಾವು ಬೇಡ, ಯಾಕಂದ್ರೆ ಅವ್ರದ್ದು ಅದೊಂದು ಹಾಡು, ಅದು ಸುಂದರವಾದ ಹಾಡು. ಆ ಹಾಡನ್ನು ನಾವು ಗಮನಿಸೋಣ, ಆ ಕಾವ್ಯವನ್ನು ನಾವು ಕೇಳಿಸ್ಕೊಳ್ಳೋಣ, ಆಲಿಸೋಣ. ಅದನ್ನು ಆಲಿಸಿಕೊಂಡು ನಮ್ಮದೇ ಆದ ಒಂದು ಕಾವ್ಯವನ್ನು ಸೃಷ್ಟಿಸೋಣ. ಇನ್ನು ಎಲ್ಲರ ಹೆಜ್ಜೆಗಳನ್ನ ಗಮನಿಸಬೇಕು, ಎಲ್ಲರ ಹೆಜ್ಜೆಗಳನ್ನ ಗಮನಿಸಬೇಕು, ನನ್ನದೇ ಆದ ದಾರಿಯನ್ನು ಕಾಣ್ಕೋಬೇಕು ನಾವು. ಎಲ್ಲರ ಹೆಜ್ಜೆಗಳನ್ನು ಗಮನಿಸಬೇಕು, ನಮ್ಮದೇ ಆದ ಒಂದು ದಾರಿಯನ್ನ ರೂಪಿಸ್ಕೋಬೇಕು.
ಹೆಜ್ಜೆಗಳು. ಎಲ್ಲಿ ತಪ್ಪ್ಯಾರ, ಎಲ್ಲಿ ಸರಿ, ಎಲ್ಲಿ ತಪ್ಪ್ಯಾರ, ಎಲ್ಲಿ ಸರಿ ಹೆಜ್ಜೆಗಳು. ಎಲ್ಲರೂ ಸರಿಯಾದ ಹೆಜ್ಜೆಗಳನ್ನು ಇಟ್ಟರು ಜೀವನದಾಗ. ಯಾರು ತಪ್ಪು ಹೆಜ್ಜೆ ಇಡಲೇ ನಿಲ್ಲುವುದನ್ನು ಕಲ್ತಾರ, ನಡೆಯುವುದನ್ನು ಕಲ್ತಾರ, ಓಡೋದನ್ನು ಕಲ್ತಾರ. ಮೊದಲಿಗೆ ಅವರ ಹೆಜ್ಜೆಗಳು ಕೂಡ ತಪ್ಪಿದ್ದಾವೆ. ಅವರ ಹೆಜ್ಜೆಗಳನ್ನು ನಾವು ಗಮನಿಸಿದ್ರೆ ಅವರು ಯಾವ ಹೆಜ್ಜೆಗಳನ್ನು ತಪ್ಪಿಟ್ಟಿದ್ದಾರೆ ಅಂತದನ್ನು ಅಂಥದನ್ನು ನಾವು ಗುರುತಿಸ್ಬೇಕು. ಅಂತ ತಪ್ಪು ಹೆಜ್ಜೆಗಳನ್ನು ನಾವು ಬಿಡಬಾರ್ದು. ಅಂದ್ರೆ ನಾವು ಜಲ್ದಿ ಸಾಧಿಸ್ತೀವಿ, ಉತ್ತಮವಾದ ಹೆಜ್ಜೆಗಳನ್ನು ಇಡಕ್ಕೆ ಸಾಧ್ಯ ಆಗ್ತದೆ ನಮ್ಮಿಂದ. ಯಾರ್ಯಾರು ಯಾರ್ಯಾರು ಹೆಂಗೆ ಹೆಂಗೆ ಹೆಜ್ಜೆ ಇಟ್ಟಾರ ನೋಡಬೇಕು. ಯಾ ಹೆಜ್ಜೆ ತಪ್ಪಿಟ್ಟಾರೆ, ಹೆಜ್ಜೆ ಸರಿ ಇಟ್ಟಾರ ನಾವು ಗಮನಿಸ್ತಾ ಹೋದೆವು ಅಂದ್ರೆ ತಪ್ಪು ಹೆಜ್ಜೆಗಳನ್ನ ಬಿಟ್ಬಿಡ್ಬೇಕು. ಆ ತಪ್ಪು ಹೆಜ್ಜೆಗಳನ್ನ ಇಡುವ ಕೆಲಸ ನಾವು ಮಾಡಬಾರ್ದು. ಯಾವ ಸರಿಯಾದ ಹೆಜ್ಜೆಗಳನ್ನ ಇಟ್ಟಾರ ಅವುಗಳನ್ನು ಗುರುತಿಸ್ಬೇಕು. ಅಂತ ಹೆಜ್ಜೆಗಳನ್ನ ನಾವು ಇಡಬೇಕು. ಅದಕ್ಕಿಂತ ಉತ್ತಮವಾದ ಹೆಜ್ಜೆಗಳನ್ನ ಇಡಕ್ಕೆ ಪ್ರಯತ್ನ ಮಾಡಬೇಕು. ಆ ರೀತಿ ಮಾಡ್ತಾ ಹೋದೆವು ಅಂದ್ರೆ ನಮ್ಮದೇ ಆದ ಒಂದು ಜೀವನವನ್ನು ನಾವು ರೂಪಿಸಿಕೊಳ್ಳಕ್ಕೆ ಸಾಧ್ಯ ಇದೆ. ನಮ್ಮದೇ ಆದ ಒಂದು ಸ್ವತಂತ್ರವಾದ ಜೀವನವನ್ನು ರೂಪಿಸಿಕೊಳ್ಳಕ್ಕೆ ಸಾಧ್ಯವೇ. ಅದರಿಂದ ನಮ್ಮ ಬದುಕು ಇತರರಿಗೆ ಮಾದರಿಯಾಗುವಂಥ ಬದುಕು ನಮ್ಮದಾಗ್ತದ. ಅದರ ಜೊತೆಗೆ ಆತ್ಮಸಂತೃಪ್ತಿ ತುಂಬಿದಂಥ ಬದುಕು ನಮ್ದಾಗ್ತದ. ಸಂತೋಷದ ಬದುಕು ನಮ್ದಾಗ್ತದೆ. ಧನ್ಯವಾದಗಳು.